ಪ್ರಿಯಾದರ್ಶನ ಸ್ನೇಹ ಬಳಗದ ವತಿಯಿಂದ ಇವತ್ತು 175ನೇ ಹಣ್ಣುಗಳ ವಿತರಣಾ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಪ್ರತಿ ಭಾನುವಾರ ನಿರಂತರವಾಗಿ ಯಶಸ್ವಿಯಾಗಿ 175ನೇ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಸೇವಾ ಕಾರ್ಯಕ್ರಮ ಮಾಡಲಿಕ್ಕೆ ತಮ್ಮೆಲ್ಲ ಹಿರಿಯರ ಒಂದು ಆಶೀರ್ವಾದ ನಮ್ಮ ಸ್ನೇಹ ಬಳಗದ ಮೇಲೆ ಇರಲಿ ಅಂತ ಕೇಳ್ಕೊಂತ, ನಾವು ಪ್ರತಿ ಬಾರಿ ಮಾಡುವಾಗ ಒಂದು ಫೋನ್ ಮಾಡಿದ ತಕ್ಷಣ ನಮ್ಗೆ ಅವಕಾಶ ಕೊಡ್ತಾರೆ.
ಖಂಡಿತ ನಮ್ದು ಆಶೀರ್ವಾದ
ಇಲ್ಲಿಯ ಮುಖ್ಯಸ್ಥರಿಗೆ ತಮ್ಮೆಲ್ಲರಿಗೂ ಕೂಡ ನಮ್ಮ ಸ್ನೇಹ ಬಳಗ ತುಂಬ ಹೃದಯದಿಂದ ಅಭಿನಂದಿಸ್ತೀನಿ. ಮಾತಾಡಿ, ಮಾತಾಡಿ.
ನಮ್ಗೆ ಯಾರು ಓಟಿಲ್ಲ ಸರ್, ನಾವೆಲ್ಲ ಆಚೆಯಿಂದ ಬಂದಿರೋರು.
ಓಟಿಲ್ಲ.
ಒಬ್ರಿಗೂ ಇಲ್ವಾ?
ಹೊರಗಡೆ.
ಒಬ್ರಿಗೂ ಇರಲಿಲ್ಲ.
ಒಬ್ಬರಿಗಿಲ್ಲ, ಇವ್ರಿಗೆ ಮಾತ್ರ ಇದ್ದು ಹೋಗಿ ಹಾಕ್ಬಿಟ್ಟು ಬಂದ್ರು.
ಒಬ್ರು ಹಾಕಿದ್ರು ಬಿಡಿ, ಒಬ್ರ ಹಾಕಿದ್ದಾರೆ.
ಸರಿ ಸರಿ, ಒಬ್ಬರ ನೀವು ಪರವಾಗಿಲ್ಲ. ಎಲ್ಲ ಹೊರ.
ಮೇಡಮ್ ಹಾಕಿದ್ದಾರೆ. ನಮ್ಗೆಲ್ಲ ಬ್ಯಾಂಗ್ಳೂರೆಲ್ಲ, ನಾವು ಅಲ್ಲಿ ಏನು ಹೋಗ್ಬೇಕಾಗಿಲ್ಲ.
ಸರಿ ಸರಿ.
ಇಲ್ಲಿ ಸುತ್ತಮುತ್ತ ಇರೋರು ಅಂತ ಅನ್ಕೊಂಡು ಕೇಳಿದೆ.
ಇಲ್ಲಿ ಇವ್ರು ಒಬ್ರು ಹಾಕಿದ್ದಾರೆ. ಇವರೆಲ್ಲ ಔಟ್ ಸೈಡು, ನಾವೆಲ್ಲ ಔಟ್ ಸೈಡೆ. ಈ ಊರೆಲ್ಲ.
ನೀವೆಲ್ಲ ಕುಟುಂಬದ ಒಟ್ಟಿಗೆ ಇದ್ದು ಈಗ ಬಂದಿರೋದು ಇಲ್ಲಿಗೆ. ಅಲ್ಲಿ ಇಲ್ಲಿಗೆ ಬಂದಾಗ ನಿಮ್ಗೆ ಏನ್ ಅನ್ಸ್ತು?
ಏನು ಅನ್ಸಲ್ಲ, ಮನೇಲಿ ಮನೇಲಿ ಹೆಂಗಿದ್ವಿ ಹಂಗೆ ಇದ್ದೀವಿ ಫ್ರೀಯಾಗಿ.
ಅಲ್ಲ, ಮನೇಲಿ ಹೇಗಿದ್ರೆ ಆಗಿದ್ದೀರಾ,
ಬೇಜಾರಿಲ್ಲ ಸರ್, ಏನು ಬೇಜಾರಾಗಿಲ್ಲ.
ಈಗ ಬೇಜಾರಲ್ಲ ಬಂದಾಗ.
ಬಂದಾಗಲೂ ಬೇಜಾರು, ಬಂದಾಗ ಇನ್ನೂ ಖುಷಿಯಾಗಿದ್ದೀವಿ. ಏನು ಬೇಜಾರಿಲ್ಲ ಸರ್, ಇಷ್ಟುವರೆಗೂ ಏನು ಬೇಜಾರಿಲ್ಲ.
ಯಾಕಂದ್ರೆ
ಯಾಕಂದರೆ ಫ್ರೀಯಾಗಿ ಬಿಟ್ಟಿದ್ದಾರೆ ನಮ್ಮನ್ನ, ಯಾರನ್ನ ಬಂದು ಕಂಟ್ರೋಲ್ ಮಾಡೋರಿಲ್ಲ. ನಾವು ಆ ಥರ ಏನು ನಡ್ಕೊಳ್ಳಲ್ಲ. ಇವಾಗ ನೋಡಿದ್ರಲ್ಲ, 6 ಗಂಟೆ ಆದರೆ ಬಾಗ್ಲು ಹಾಕ್ಬಿಡ್ತೀವಿ, ಯಾರ ಬಂದರೆ ನೋಡ್ಕೊಂಡು ಬಾಗ್ಲು ತೆಗಿತೀವಿ. ಅದ್ರದ್ದು ಅಷ್ಟೇ, ಮೇಡಮ್ ಇರ್ತಾರೆ.
ನೀವೆಲ್ಲ ಆರಾಮಾಗಿದ್ದೀರಿ, ಖುಷಿಯಾಗಿದ್ದೀರಿ, ಅದೇ ನಮ್ಗೆ ಅದೇ ಸಾಕು.
ಹಾಂ, ಖುಷಿಯಾಗಿದೆ, ಆರಾಮ, ನಮಗೇನು ಪ್ರಾಬ್ಲಮ್. ಅಡುಗೆಯವ್ರು ಬರ್ತಾರೆ, ಅಡುಗೆ ಮಾಡ್ತಾರೆ, ನಮ್ದು ಏನು ಕೆಲಸ ಏನಿಲ್ಲ.
ಯಾಕಂದ್ರೆ ನಾವೆಲ್ಲೋ ಒಂದ್ ಕಡೆ ಸಪ್ರೇಟ್ ಆಗ್ಬಿಡುವ ಅನ್ನೋ ಮನಸ್ಥಿತಿ ಇಲ್ಲ ಅನ್ನೋದೇ ಸಂತೋಷ.
ಇಲ್ಲ ಸರ್, ನಿಜ ನಮ್ಗೆ ಅದು ಇಲ್ಲನೇ ಇಲ್ಲ.
ಮದುವೆದಿಲ್ಲ ನಮ್ಗೇನಿಲ್ಲ, ಮನೆ ಥರನೇ ಇದೀವಿ ನಾವು.
ಯಾರು ಇರೋರಿಗೆ ಯಾರೂ ಇಲ್ಲ.
ಅಲ್ಲಲ್ಲ, ನಿಮ್ಗೆ ಆ ಮನಸ್ಥಿತಿಗೆ ತಂದಿರೋ ಈ ವ್ಯಾಪ್ತಿಗೆ ನಾವು ನಿಜವಾಗ್ಲೂ ಕೈ ಮುಗಿಬೇಕು.
ಹಾಂ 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 ಹಾಂ, ಏನಿಲ್ಲ, ಹಾಗೇನಿಲ್ಲ, ಹಾಗೇನಿಲ್ಲ.
ಇಲ್ಲ, ನಾವು ಫ್ರೀಯಾಗೇ ಇದ್ದೀವಿ. ನಮ್ಗೆ ಯಾವ ಚಿಂತೆನೇ ಇಲ್ಲ. ಅಯ್ಯೋ ಬಿಟ್ಟು ಮನೆ ಬಿಟ್ಟು ಬಂದಿದ್ದೀನಿ ಅಂತ ಚಿಂತೆನೇ ಇಲ್ಲ ನಮಗೆ.
ಅದೇ ನಮ್ಗೆ ತುಂಬಾ ಖುಷಿ.
ಖುಷಿ, ನಾವು ಖುಷಿಯಾಗೇ ಇದ್ದೀವಿ ಸರ್, ನಮ್ಗೆ ಏನು ಕಷ್ಟ ಇಲ್ಲ.
ಫೋಟೋ.